ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಸಗರನ ಜನ್ಮ ವೃತ್ತಾಂತ ಮತ್ತು ಇಕ್ಷ್ವಾಕು ವಂಶದ ಬಗ್ಗೆ ತಿಳ್ಕೊಳ್ಳೋಣ. ರಾಮ ಲಕ್ಷ್ಮಣ ಸೀತೆಯರು ಕಾಡಿಗೆ ಹೋದಾಗ ಭರತ ಆ ರಾಮನನ್ನು ವಾಪಸ್ ಕರ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಅರಮನೆಯ ಪರಿವಾರದವರೊಂದಿಗೆ, ನಾಗರಿಕರೊಂದಿಗೆ, ಸೈನಿಕರೊಂದಿಗೆ, ಆ ವಸಿಷ್ಠರು, ಜಾಬಾಲಿಗಳು ಇವ್ರನ್ನೆಲ್ಲ ಕರ್ಕೊಂಡು ಆ ಕಾಡಿಗೆ ಹೋಗ್ತಾನೆ. ಆ ತನ್ನ ಪ್ರಯತ್ನವನ್ನೆಲ್ಲ ಭರತ ಮಾಡ್ತಾನೆ, ಹೇಗಾದ್ರೂ ಮಾಡಿ ರಾಮನನ್ನ ವಾಪಸ್ ಕರ್ಕೊಂಡು ಬರ್ಬೇಕು ಅಂತ ಹೇಳ್ಬಿಟ್ಟು ತನ್ನ ಪ್ರಯತ್ನವನ್ನೆಲ್ಲ ಮಾಡ್ತಾನೆ. ರಾಮ ಅದಕ್ಕೊಪ್ಪದೆ ಆ ತಾನು ಧರ್ಮಸಿಂಧು, ನಾನು ದಶರಥ ಮಾತು ಕೊಟ್ಟಿರೋದ್ರಿಂದ ನಾನು ದಶರಥನ ಮಾತನ್ನ ಉಳಿಸ್ಬೇಕು, ನನ್ನ ತಂದೆಯ ಮಾತನ್ನ ಉಳಿಸ್ಬೇಕು, ಇದೇ ನನ್ನ ಧರ್ಮ ಅಂತ ಹೇಳಿದಾಗ ಜಾಬಾಲಿಗಳು ಆಸ್ತಿಕರಾದ್ರೂ ಕೂಡ ಅವರು ನಾಸ್ತಿಕವಾದವನ್ನ ಮಂಡಿಸ್ತಾರೆ. ಅವಾಗ ರಾಮನಿಗೆ ತುಂಬಾ ಬೇಜಾರಾಗತ್ತೆ, ಏನು ನೀವು ಈ ತರ ಮಾತಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವನು ಧರ್ಮದ ಬಗ್ಗೆ ಹೇಳಿದಾಗ ಆ ಈ ವಸಿಷ್ಠರು ಹೇಳ್ತಾರೆ, ಹ್ಮ್ ನೋಡು, ಆ ಇವರು ಏನು ತಪ್ಪು ಮಾತಾಡಿಲ್ಲ ಅಂದ್ರೆ ಅವ್ರು ಈಗ ಮಾತಾಡಿದ ಉದ್ದೇಶ ಏನು ಅಂತಂದ್ರೆ ನಿನ್ನನ್ನು ವಾಪಸ್ಸು ಹ್ಮ್ ಇದು ಅರಮನೆಗೆ ಕರ್ಕೊಂಡೋಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅವ್ರು ಈ ತರ ಎಲ್ಲ ಮಾತಾಡಿದ್ರೆ ಜಾಬಾಲಿ ಮುನಿಗಳ ಬಗ್ಗೆ ನೀನು ತಪ್ಪು ತಿಳ್ಕೊಳ್ಳೋದೇ ಬೇಡ. ನಿನ್ನ ವಂಶದಲ್ಲಿ ಏ ಎಲ್ಲರೂ ಒಂದಕ್ಕಿಂತ ಹೆಚ್ಚು ಮಕ್ಕಳಿರುವವರು ತನ್ನ ಮೊದಲನೆಯ ಮಗನಿಗೆನೆ ಪಟ್ಟವನ್ನ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ವಂಶವನ್ನ, ಇಕ್ಷ್ವಾಕು ವಂಶವನ್ನ ಫುಲ್ ಹೇಳ್ಕೊಂಡ್ ಬರ್ತಾರೆ. ಅಂದ್ರೆ ಹ್ಮ್ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಕಶ್ಯಪ, ಕಶ್ಯಪನ ಮಗ ವಿವಸ್ವನ್, ವಿವಸ್ವನ್ ಅಂದ್ರೆ ಸೂರ್ಯ, ಅವನ ಮಗ ಮನು, ಹಾಗಾಗಿ ವೈವಸ್ವತ ಮನ್ವಂತರ ಅಂತ ಬರುತ್ತೆ. ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವೇ ಇಕ್ಷ್ವಾಕು ಆ ವಿನಿಂದನೇ ಇಕ್ಷ್ವಾಕು ವಂಶ ಅಂತ ಪ್ರಸಿದ್ಧಿ ಬಂದಿರೋದು. ಇಕ್ಷ್ವಾಕು ರಾಜನೇ ಅಯೋಧ್ಯೆಯ ಮೊದಲ ರಾಜ ಆಗಿರ್ತಾನೆ. ಇಕ್ಷ್ವಾಕುವಿನ ಆ ಮಗ ಆ ಕುಕ್ಷಿ, ವಿಕುಕ್ಷಿ, ಬಾಣ, ಅನರಣ್ಯ. ಅನರಣ್ಯ ಏನ್ ಏನಾಗಿರ್ತಾನೆ ಅಂದ್ರೆ, ಅನರಣ್ಯ ತುಂಬಾ ಒಳ್ಳೆಯ ರಾಜ್ಯವನ್ನ ಆಳ್ತಾ ಇರ್ತಾನೆ. ಅವನು ಅವನ ರಾಜ್ಯದಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಏನೂ ಇರೋದಿಲ್ಲ. ಹ್ಮ್ ಅಂತ ಒಂದು ರಾಜ್ಯ ಆಳ್ತಿರ್ಬೇಕಾದ್ರೆ ರಾವಣನಿಗೆ ಇವನ್ ಅನರಣ್ಯನ ಮೇಲೆ ಕಣ್ಣು ಬಿದ್ದು ಅವನ ಜೊತೆ ಯುದ್ಧಕ್ಕೆ ಅಂತ ರಾವಣ ಬರ್ತಾನೆ. ರಾವಣ ಅವಧ್ಯನಾಗಿದ್ರಿಂದಾಗಿ ಎಷ್ಟೇ ಬಲಶಾಲಿಯಾಗಿದ್ರು ಅನರಣ್ಯ ಆ ಇವನ್ನ ರಾವಣನ ಸೋಲ್ಸಕ್ಕಾಗಲ್ಲ, ಅನರಣ್ಯನೇ ಸೋತ್ ಬಿಡ್ತಾನೆ. ಆವಾಗ ಅನರಣ್ಯನ ತಲೆ ಮೇಲೆ ತನ್ನ ಕಾಲನ್ನು ಇಟ್ಕೊಂಡ್ಬಿಟ್ಟು ಅಟ್ಟಹಾಸ ಮೆರೀತಾನೆ ರಾವಣ. ಅವಾಗ ಅನರಣ್ಯ ಅವನಿಗೆ ಶಾಪ ಕೊಡ್ತಾನೆ, ನನ್ನ ವಂಶದಲ್ಲಿ ಆ ಹುಟ್ಟುವಂಥವನಿಂದನೇ ನಿನ್ನ ಅಂತ್ಯವಾಗುತ್ತೆ ಅಂತ ಹೇಳ್ಬಿಟ್ಟು ಅವನಿಗೊಂದು ಶಾಪ ಕೊಡ್ತಾನೆ ಈ ಅನರಣ್ಯ. ಸೊ ಅನರಣ್ಯನ ಮಗ ಪೃಥು, ಪೃಥು ಪೃಥುವಿನ ಮಗ ಆ ತ್ರಿಶಂಕು, ತ್ರಿಶಂಕುವಿನ ಮಗ ದುಂದುಮಾರ, ದುಂದುಮಾರನ ಮಗ ಯುವನಾಶ್ವ, ಯುವನಾಶ್ವನ ಮಗ ಮಾಂಧಾತ, ಮಾಂಧಾತನ ಮಗ ಹ್ಮ್ ಇವನು ಸುಸಂಧಿ. ಸುಸಂಧಿಗೆ ಇಬ್ರು ಮಕ್ಕಳು, ಧ್ರುವಸಂಧಿ ಮತ್ತು ಪ್ರಸೇನಜಿತ್ ಅಂತ. ಧ್ರುವಸಂಧಿಯ ಮಗನೇ ಭರತ. ಭರತನ ಮಗ ಅಸಿತ ಮಹಾರಾಜ. ಅಸಿತ ಮಹಾರಾಜ ಆ ಈ ತಾಲಜಂಗರು, ಹೈಹಯರು ಮತ್ತೆ ಶಶಿಬಿಂದು ಇವರ ವಿರೋಧ ಕಟ್ಕೊಂಡ್ಬಿಟ್ಟಿರ್ತಾನೆ. ಇವ್ರ ವಿರೋಧ ಕಟ್ಕೊಂಡು ಅವ್ರು ಏನ್ ಮಾಡ್ತಾರೆ, ಇವನ್ ಮೇಲೆ ಯುದ್ಧಕ್ ಬರ್ತಾರೆ. ಇವನ್ ಮೇಲೆ ಯುದ್ಧಕ್ ಬಂದು ಇವನನ್ನ ಸೋಲಿಸ್ಬಿಡ್ತಾರೆ. ಇವನನ್ನ ಸೋಲಿಸಿ ಗಡಿಪಾರ್ ಮಾಡ್ಬಿಡ್ತಾರೆ ಅಸಿತನ. ಅಸಿತ ಇದು ಪರ್ವತದ ಮೇಲೆ ಒಂದು ಕಡೆ ತಾನು ತಪಸ್ಸನ್ನ ಆ, ಆಚರಿಸ್ಕೊಂಡು ಸನ್ಯಾಸಿ ಜೀವನ ನಡೆಸ್ತಾನೆ. ಈ ಅಸಿತ ಮಹಾರಾಜನಿಗೆ ಇಬ್ರು ಹೆಂಡತಿಯರಿರುತ್ತೆ. ಅವ್ರಿಬ್ರು ಹೆಂಡತಿಯರು ಬಸರಾಗಿರ್ತಾರೆ, ಗರ್ಭ ಧರಿಸಿರ್ತಾರೆ. ಅವಾಗ ಒಬ್ಳು ಏನ್ ಮಾಡ್ತಾಳೆ, ಇನ್ನೊಬ್ಳಿಗೆ ವಿಷವನ್ನ ಕೊಟ್ಟು ಬಿಡ್ತಾಳೆ, ಅವಳ ಗರ್ಭ ನಾಶವಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ. ಅವಳು ಸಾಯ್ಬೇಕು ಅಂತ ಹೊರಟಾಗ ಈ ಚವನ ಮಹರ್ಷಿಗಳು ಬಂದ್ಬಿಟ್ಟು, ನಿನ್ನ ಹೊಟ್ಟೆಯಲ್ಲಿ ಆ ಒಬ್ಬ ಉತ್ತಮ ಮಗ ಹುಟ್ಟುತ್ತಾನೆ, ಅವನು ಹ್ಮ್ ಶತ್ರು ವಿನಾಶಕನಾಗಿರ್ತಾನೆ, ಬಲಶಾಲಿಯಾಗಿರ್ತಾನೆ ಅಂತ ಹೇಳ್ತಾರೆ ಅವರು. ಇವಳಿಗೆ ಖುಷಿ ಆಗ್ಬಿಟ್ಟು ಆ ಇದು ವಿಷ ಉಂಡಂತಹ ಆಕೆ ಅಸಿತ ಮಹಾರಾಜನ ಪತ್ನಿ ಚವನ ಋಷಿಗಳಿಗೆ ನಮಸ್ಕಾರ ಮಾಡಿ ವಾಪಸ್ ಹೋಗ್ತಾಳೆ. ಅವಳಿಗೆ ಹುಟ್ಟುವ ಮಗನೇ ಸಗರ. ಹಾಗಾಗಿ ಅವನು ಗರ ಅಂದ್ರೆ ವಿಷ, ಸಗರ ಅಂದ್ರೆ ವಿಷದ ಜೊತೆಗೆ ಹುಟ್ಟಿದವನು. ಹಾಗಾಗಿ ಅವನಿಗೆ ಸಗರ ಅಂತ ಹೆಸರು ಬರುತ್ತೆ. ಈ ಸಗರನೇ ಅರವತ್ತು ಸಾವಿರ ಮಕ್ಕಳನ್ನ ಹೆತ್ತು, ಅಂದ್ರೆ ಅರವತ್ತು ಸಾವಿರ ಮಕ್ಕಳು ಸಹ ಸಗರನಿಗಿದ್ದು, ಅರವತ್ತು ಸಾವಿರ ಇವನು ಅಶ್ವಮೇಧ ಯಾಗ ಮಾಡಿ ಇವನ ಅಶ್ವವನ್ನ ಆ ಹುಡುಕೊಂಡು ಈ ಅರವತ್ತು ಸಾವಿರ ಜನರು ಹೋಗಿ ಕಪಿಲ ಮಹರ್ಷಿಗಳ ಕೋಪಕ್ಕೆ ತುತ್ತಾಗಿ ಭಸ್ಮ ಆಗೋಗ್ತಾರೆ. ಹ್ಮ್ ಇದು ಈ ಸಗರನಿಗೆ ಇನ್ನೊಬ್ಬ ಮಗ ಇರ್ತಾನೆ, ಅಸಮಂಜಸ ಅಂತ. ಅಸಮಂಜಸ ಬಹಳ ಕ್ರೂರಿಯಾದ ಒಂದು ಕೆಟ್ಟ ರಾಜನಾಗಿರ್ತಾನೆ. ಹಾಗಾಗಿ ಸಗರನೇ ಅವನನ್ನ ಬಹಿಷ್ಕಾರ ಹಾಕ್ಬಿಡ್ತಾನೆ. ಸಗರ ಬಹಿಷ್ಕಾರ ಹಾಕಿದ್ರಿಂದ ಅವನ್ ಆ ಸಗರನ ಅಂಶ ಇವನ ಅಸಮಂಜಸನ ಮಗ ಅಂಶುಮಾನ್, ಅಂಶುಮಾನ್ ಮಗ ಹ್ಮ್ ದಿಲೀಪ, ದಿಲೀಪನ ಮಗನೇ ಭಗೀರಥ. ಭಗೀರಥ ಇವನು ಗಂಗೆಯನ್ನು ತಂದು ಈ ಅರವತ್ತು ಸಾವಿರ ಆ ಜನರು ಏನು ತನ್ನ ಪೂರ್ವಜರು ಸತ್ತೋಗಿರ್ತಾರೆ ಅವರಿಗೆ ಒಂದು ಸದ್ಗತಿಯನ್ನ ತಂದ್ಕೊಡ್ತಾನೆ. ಭಗೀರಥನ ಮಗನೇ ಕಕತ್ಸು. ಕಕತ್ಸು ಅಂತ ಬಂದ್ ಕಕಸ್ಥ ಅಂತ ಈ ರಾಮನ್ಗೆ ಕಾಕತ್ಸು ಅಂತ ಹೇಳೋದು ಅದೇ ಉದ್ದೇಶದಿಂದಾಗಿ, ಆ ವಂಶದವನಾಗಿರೋದ್ರಿಂದ. ಸೊ ಕಕತ್ಸನ ಮಗ ರಘು, ರಘುವಿನ ಮಗ ಹ್ಮ್ ಆ ಈ ಕಲ್ಮಾಶಪಾದ. ಕಲ್ಮಾಶನ ಕಲ್ಮಾಶಪಾದನ ಆ ಮಗ ಆ ಶಂಖಣ, ಶಂಖಣನ ಮಗ ಆ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶ್ರೀಗ್ರಹ, ಶ್ರೀಗ್ರಹನ ಮಗ ಆ ಇದು ಮರು, ಮರುವಿನ ಮಗ ಪ್ರಶುಶ್ರವ, ಅವನ ಮಗ ಅಂಬರೀಷ, ಅಂಬರೀಷನ ಮಗ ನಹುಷ, ನಹುಷನ ಮಗ ನಾಭಾಗ. ನಾಭಾಗನಿಗೆ ಇಬ್ರು ಮಕ್ಕಳು, ಆ ಒಬ್ಬ ಅಜ, ಇನ್ನೊಬ್ಬ ಸುವ್ರತ. ಅಜನೇ ಮೊದಲನೇ ಮಗ ಆಗಿದ್ರಿಂದ ಅಜನಿಗೆ ಪಟ್ಟವನ್ನ ಕಟ್ತಾರೆ. ಈ ಅಜನ ಮಗನೇ ಈ ದಶರಥ. ಸೊ ಮೂವತ್ತೊಂಬತ್ತನೆಯವನು ದಶರಥ. ದಶರಥನ ಆ ನಂತರ ಆ ನೀನೇ ದಶರಥನಿಗೆ ಮೊದಲನೇ ಮಗ ಆಗಿರೋದ್ರಿಂದ ಹ್ಮ್ ನೀನೇ ಆ ರಾಜ್ಯವಾಳ್ಬೇಕು ಅಂತ ಹೇಳ್ಬಿಟ್ಟು ರಾಮನಿಗೆ ವಸಿಷ್ಠರು ಈ ವಂಶವನ್ನೆಲ್ಲ ವಂಶದ ಬಗ್ಗೆ ಹೇಳ್ಕೊಂಡ್ ಬರ್ತಾರೆ. ಇದಿಷ್ಟು ಇವತ್ತಿನ ವಿಷಯ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.